ಮಡಿಕೇರಿಯ ಕಾವೇರಿ ಭಕ್ತ ಮಂಡಳಿ ನೇತೃತ್ವದಲ್ಲಿ 71ನೇ ವರ್ಷದ ತುಲಾ ಸಂಕ್ರಮಣ ಆಚರಣೆ ಮತ್ತು ಕಾವೇರಿ ರಥೋತ್ಸವ ಶನಿವಾರ ಅದ್ದೂರಿಯಾಗಿ ನಡೆಯಿತು. ಮಡಿಕೇರಿ ಮತ್ತು ಸುತ್ತಮುತ್ತಲ ಭಕ್ತರು ಕಾವೇರಿ ತೀರ್ಥ ಪಡೆದು ಪುನೀತರಾದರು. ದಿನದ ಅಂಗವಾಗಿ ನಸುಕಿನಲ್ಲಿ ಗಣಪತಿ ಹೋಮ, ಕಳಶ ಕಟ್ಟುವ ವಿಧಿಗಳು ನಡೆದವು. ಮಧ್ಯಾಹ್ನ ನೆರೆದ ಭಕ್ತಾದಿಗಳಿಗೆ ಅನ್ನದಾನ ಏರ್ಪಡಿಸಲಾಗಿತ್ತು. ಬಳಿಕ ಅಲಂಕೃತ ಮಂಟಪದಲ್ಲಿ ಕಾವೇರಿ ಮಾತೆಯ ವಿಗ್ರಹದ ಮೆರವಣಿಗೆ ನಡೆಯಿತು. ಚಂಡೆ ವಾದ್ಯಗೋಷ್ಠಿಯೊಂದಿಗೆ ನಗರದೆಲ್ಲೆಡೆ ಸಂಚರಿಸಿದ ರಥಯಾತ್ರೆಯೊಂದಿಗೆ ಭಕ್ತಾದಿಗಳಿಗೆ ಪುಣ್ಯತೀರ್ಥ ವಿತರಿಸಲಾಯಿತು.
ಶ್ರೀ ಕಾವೇರಿ ಭಕ್ತ ಮಂಡಳಿ ನಮ್ಮ ತಂದೆಯವರಾದ PK ಅನ್ನೋರು ನಡ್ಸ್ಕೊಂಡು ಬಂದಿದ್ದು. ಹಾಗೆಯೇ ನಾವು ಈಗ ತಂದೆಯವರು ನಡ್ಸ್ಕೊಂಡು ಬಂದಂಥ ಕಾರ್ಯನ, ತೀರ್ಥ ಪ್ರಸಾದವನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ನೀಡಿ, ಶ್ರೀ ಕಾವೇರಿ ಮಾತೆಯ ವಿಗ್ರಹವನ್ನು ಹಾಗೆಯೇ ಜೊತೆಯಲ್ಲಿ ಮೆರವಣಿಗೆ ಕರ್ಕೊಂಡೋಗಿ, ಹಾಗೆಯೇ ನಮ್ಮ ಎಲ್ಲ ಸಂಘದ ಸದಸ್ಯರು ಸೇರ್ಕೊಂಡು ಈಗ ನಾವು ಮಕ್ಕಳು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಹಾಗೆ ನಮ್ಮ ಸದಸ್ಯರೆಲ್ಲರೂ ಒಗ್ಗೂಡಿ ಈ ಸತಿ ನಾವು 71ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. ಹಾಗೆಯೇ ಇನ್ನು ಶ್ರೀ ಕಾವೇರಿ ಮಾತೆಯು ಇದೇ ನಮಗೆ ಎಲ್ಲ ಸಹಕಾರನ ಕೊಟ್ಟು ಹಾಗೂ ನಗರದ ಎಲ್ಲ ಪ್ರಮುಖರಾಗಲಿ ಹಾಗೂ ನಗರದ ಎಲ್ಲ ಅಂಗಡಿಗಳಾಗಲಿ ಎಲ್ಲ ಮಾಲೀಕರು ನಮಗೆ ಸಹಾಯಧನ ನೀಡಿದ್ದಾರೆ. ಹಾಗೆಯೇ ನಾವು ವರ್ಷಂಪ್ರತಿ ನಡ್ಕೊಂಡು ಬರುವಂಥ ಕಾರ್ಯಕ್ರಮವನ್ನು ಇನ್ನು ಮುಂದೆಯೂ ತುಂಬ ಜೋರಾಗಿ ನಡೆಸುವಂತಾಗಲಿ ಅಂತೇಳಿ ನಾವು ಶ್ರೀ ಕಾವೇರಿ ಮಾತೆ ಹಾಗೂ ಇಗ್ಗುತಪ್ಪ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇವೆ.
71 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನ ಈ ವರ್ಷ ನಾವು ಸಹ ನಡ್ಸ್ಕೊಂಡು ಮುಂದುವರಿತೀವಿ. PK ಅಣ್ಣವರು ಇದನ್ನ ಸ್ಥಾಪಕನ ಮಾಡಿ ಅವರು ನಡ್ಸ್ಕೊಂಡು ಬರ್ತಿದ್ರು ಆಗದಿಂದ. ಈಗ ಅದನ್ನು ನಾವು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಅಧ್ಯಕ್ಷರು ರವಿ ಅವರ ನೇತೃತ್ವದಲ್ಲಿ ನಡೆಸಿಕೊಂಡು, ಶಾಂತಿನಿಕೇತನ ಯುವಕ ಸಂಘದ ಅಧ್ಯಕ್ಷರಾದ ಚೇತನ್ ಅವರ ಮಾರ್ಗದರ್ಶನದಲ್ಲಿ ಮಡಿಕೇರಿ ನಗರದ ಸುತ್ತಲೂ ತೀರ್ಥವನ್ನು ವಿತರಣೆ ಮಾಡೋದ್ರ ಮೂಲಕ ಜನಗಳಿಗೆ ತಲಕಾವೇರಿಯಿಂದ ತಂದ ಪವಿತ್ರ ತೀರ್ಥವನ್ನು ಹಂಚುವುದರ ಮೂಲಕ ಒಂದು ಜನಗಳಿಗೆ ಒಂದು ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥಿಸ್ತೀವಿ.
ಕಳೆದ 70 ವರ್ಷಗಳಿಂದಲೂ ತುಲಾ ಸಂಕ್ರಮಣದ ಮರುದಿನ ಕಾವೇರಿ ಭಕ್ತ ಮಂಡಳಿಯು ತೀರ್ಥ ವಿತರಣೆಯಲ್ಲಿ ತೊಡಗಿಸಿಕೊಂಡಿದೆ. ಕಲಾವಿದರಾದ PA Ravi ತಮ್ಮ ತಂದೆ ಅಣ್ಣು ಅವರು ಆರಂಭಿಸಿದ ಕಾವೇರಿ ಉತ್ಸವವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಆದರೆ ಸುದೀರ್ಘ ವರ್ಷಗಳ ಕಾಲ ಕಾವೇರಿ ಮಾತೆಯ ಉತ್ಸವ ನಡೆಯುತ್ತಿದ್ದರೂ ಸನ್ನಿಧಿ ನಿರ್ಮಾಣಕ್ಕೆ ಜಾಗದ ಕೊರತೆ ಕಾಡುತ್ತಿದೆ. ಈ ಹಿಂದೆ ನಿಗದಿಯಾಗಿದ್ದ ಸರ್ಕಾರಿ ಜಾಗವನ್ನು ಬೇರೆ ಉದ್ದೇಶಕ್ಕಾಗಿ ಬಳಸಿಕೊಳ್ಳಲಾಗಿದ್ದು, ಕಾವೇರಿ ಭಕ್ತ ಮಂಡಳಿಯು ಪರ್ಯಾಯ ಜಾಗಕ್ಕಾಗಿ ಒತ್ತಾಯಿಸುತ್ತಲೇ ಬಂದಿದೆ. ಮೆರವಣಿಗೆ ವೇಳೆ ಕಾವೇರಿ ಭಕ್ತ ಮಂಡಳಿ ಪ್ರಮುಖರಾದ ಚೇತನ್, ರವಿ ಪಾಪು ಪಾಲ್ಗೊಂಡಿದ್ದರು.